Hi doctor.
Hi.
ನಮಗೆ ಇವತ್ತು ಮೂಲವ್ಯಾಧಿ ಸಮಸ್ಯೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳಿಸ್ಕೊಡಿ.
ಓಕೆ, ಈ ಮೂಲವ್ಯಾಧಿ ಸಮಸ್ಯೆ ಏನಿದೆ ಇತ್ತೀಚೆಗೆ ನಾವು ಅನೇಕರಲ್ಲಿ ನೋಡ್ತಾ ಇದ್ದೇವೆ. ಏನೋರೆಕ್ಟಲ್ ಡಿಸಾರ್ಡರ್ಸ್ಗಳು ಹೆಚ್ಚಾಗ್ತಿದೆ. ಅಂದ್ರೆ ಪೈಲ್ಸ್ ಆಗಿರ್ಬೋದು, ಫಿಶರ್ ಆಗಿರ್ಬೋದು, ಹಾಗೆ ಫಿಸ್ಟುಲಾ ಅಂತಹ ಕಂಡೀಷನ್ ಆಗಿರ್ಬೋದು. ಇವು ಎಲ್ಲವೂ ಸಮಸ್ಯೆ ಯಾಕೆ ಆಗ್ತಿದೆ ಅಂದ್ರೆ ನೀವು ನಿಮ್ಮ ಗಟ್ ಹೆಲ್ತ್ ಅನ್ನ ಕಾಪಾಡ್ಕೊಳ್ತಿಲ್ಲ ಅಂದಾಗ ಮಾತ್ರ ಈ ಸಮಸ್ಯೆಗಳು ಶುರುವಾಗ್ತಾ ಹೋಗುತ್ತೆ. ಅಂದ್ರೆ ಎಲ್ಲದಕ್ಕೂ ಮೂಲ ಸ್ಟಾರ್ಟ್ ಆಗೋದೇ ಮಲಬದ್ಧತೆ ಸಮಸ್ಯೆಯಿಂದ. ನೀವು ಮೋಷನ್ನಿಗೆ ಹೋದಾಗ ತುಂಬಾ ಫೋರ್ಸ್ಫುಲ್ ಆಗಿ ಹೋಗೋದು, ಅಂದ್ರೆ ಕೂತಾಗ ತುಂಬಾ ತಿಣುಕ್ಬಿಟ್ಟು ಮೋಷನ್ ಅನ್ನ ಯಾರು ಮಾಡ್ತಿರ್ತಾರೆ ಅವರಲ್ಲಿ ನಾವು ಈ ಪೈಲ್ಸ್ ಸಮಸ್ಯೆಯನ್ನ ನೋಡ್ತಾ ಹೋಗ್ತೇವೆ. ಇದರಿಂದ ಏನಾಗುತ್ತೆ, ನಿಮ್ಗೆ ಆ ಭಾಗದಲ್ಲಿ ಬರುವಂತ ಹೆಮೊರೈಡಲ್ ವೇನ್ಗಳೇನಿದೆ ಅದು ಕೂಡ ಆಕಾರವನ್ನ ಕೆಟ್ಟುಬಿಟ್ಟು ನಿಮ್ಗೆ ಅದು ಟಾರ್ಚರಸ್ ಆಗುವಂತದ್ದಾಗಿರ್ಬೋದು, ಎಂಗ್ರೋಚ್ಮೆಂಟ್ ಆಗುವಂತದ್ದಾಗಿರ್ಬೋದು. ಇದನ್ನ ನಾವು ಪೈಲ್ಸ್ ಅಂತ ಕರಿತಾ ಹೋಗ್ತೇವೆ. ಅದಷ್ಟೇ ಅಲ್ಲದೆ ಈ ಫಿಶರ್ ಅಂದ್ರೆ ಏನಾಗುತ್ತೆ, ನೀವು ಮೋಷನ್ ಮಾಡ್ಬೇಕಾದ್ರೆ ತುಂಬಾ ಪ್ರೆಷರ್ ಹಾಕಿ ಮಾಡಿದ್ರೆ ನಿಮ್ಮ ಏನಲ್ ವರ್ಜ್ ಭಾಗಗಳಲ್ಲಿ ಏನಾಗುತ್ತೆ, ತೆರೆದ್ಬಿಟ್ಟು ಗಾಯ ಆಗುತ್ತೆ. ಹಾಗೇನೆ ಇನ್ನೂ ಒಂದ್ ಸ್ವಲ್ಪ ಜನಕ್ಕೆ ಏನಾಗುತ್ತೆ, ಇನ್ಫೆಕ್ಷನ್ ಆಗ್ಬಿಟ್ಟು ಪಸ್ ಅಂದ್ರೆ ಕೀವೆಲ್ಲ ಬರ್ಲಿಕ್ಕೆ ಶುರು ಆಗುತ್ತೆ. ಇದರ ಜೊತೆಗೆ ಮಾಂಸಖಂಡಗಳ ಜೊತೆಗೆ ಒಳಗಡೆನೆ ನಿಮ್ಗೆ ಒಂದು ಟನಲ್ ಫಾರ್ಮೇಶನ್ ಆಗ್ಬಿಟ್ಟು ಅಲ್ಲಿಂದ ಕೀವು ಬರ್ಲಿಕ್ಕೆಲ್ಲ ಶುರು ಆಗ್ಬಿಡುತ್ತೆ. ಹಾಗಾಗ್ಬಿಟ್ಟು ಇದು ಕೂರ್ಲಿಕ್ಕೆ ಆಗಿರ್ಬಹುದು. ಆಮೇಲೆ ತುಂಬಾ ಜನಕ್ಕೆ ಬ್ಲೀಡಿಂಗ್ ಪೈಲ್ಸ್ ಆಗ್ಲಿಕ್ಕೆ ಶುರು ಆಗುತ್ತೆ. ಹಾಗೇನೆ ಕಡಿತ ಬರುವಂತದ್ದು, ನೋವು ಬರುವಂತದ್ದು, ಇವು ಎಲ್ಲವೂ ಲಕ್ಷಣಗಳನ್ನ ನಾವು ಇತ್ತೀಚೆಗೆ ಕಾಣ್ತಾ ಇದ್ದೇವೆ.
ಓಕೆ ಡಾಕ್ಟರ್, ಪೈಲ್ಸ್, ಫಿಸ್ಟುಲಾ ಮತ್ತೆ ಮೂಲವ್ಯಾಧಿ ಅಂದ್ರೆ ಏನು ಮತ್ತೆ ಇದರ ಲಕ್ಷಣಗಳು ಮತ್ತೆ ಕಾರಣಗಳ ಬಗ್ಗೆ ತಿಳಿಸ್ಕೊಟ್ರಿ. ಇದಕ್ಕೆ ನಿಮ್ಮ ಯೋಗವನ ಬೆಟ್ಟ ಚಿತ್ರದುರ್ಗದಲ್ಲಿ ಚಿಕಿತ್ಸೆ ಇದೆಯಾ?
ಖಂಡಿತವಾಗಿಯೂ ಇದೆ. ಈ ಮಲಬದ್ಧತೆ ಆಗಿರಬಹುದು, ಏನೋರೆಕ್ಟಲ್ ಡಿಸಾರ್ಡರ್ಗಳು ಅಂದ್ರೆ ಪೈಲ್ಸ್ ಆಗಿರ್ಬೋದು, ಫಿಸ್ಟುಲಾ ಆಗಿರ್ಬೋದು, ಫಿಶರ್ ಆಗಿರ್ಬೋದು, ಇವು ಎಲ್ಲದಕ್ಕೂ ನಾವು ಆಯುರ್ವೇದ ಪದ್ಧತಿಯಿಂದ ಚಿಕಿತ್ಸೆನ ಕೊಡ್ತಾ ಹೋಗ್ಬೋದು. ಅಂದ್ರೆ ಮೂಲ ಚಿಕಿತ್ಸೆ ಏನು ಅಂದ್ರೆ ನಿಮ್ಮ ಗಟ್ ಹೆಲ್ತ್ ಅನ್ನ ಸರಿ ಮಾಡೋದು. ಹಾಗೇನೆ ಇದರ ಜೊತೆಗೆ ಮೈಲ್ಡ್ ಲ್ಯಾಕ್ಸಿಟಿವ್ಸ್ ಆಗಿರ್ಬೋದು, ಇನ್ನೂ ಅನೇಕ ಕಷಾಯಗಳನ್ನ ಕೊಡೋದ್ರಿಂದ ನಾವು ಈ ಸಮಸ್ಯೆಗೆ ನಾವು ಪರಿಹಾರವನ್ನ ಕಂಡುಕೊಳ್ಬಹುದು.
ಹಾಗಿದ್ರೆ ಈ ಸಮಸ್ಯೆಗೆ ಯಾವ್ದಾದ್ರೂ ಒಂದು ಮನೆ ಮದ್ದನ್ನ ತಿಳಿಸ್ಕೊಡ್ಬೋದಾ?
ಓಕೆ, the best ಮನೆಮದ್ದು, ಹಾಗೆ ಸಿಂಪಲ್ ಆಗಿ ಎಲ್ಲರೂ ಫಾಲೋ ಮಾಡುವಂತಹ ಮನೆಮದ್ದು ಯಾವುದು ಅಂದ್ರೆ ಮಜ್ಜಿಗೆ. ತಕ್ರ ಅಂತ ಏನ್ ಕರಿತೀವಿ, ಇದು ಈ ಅರ್ಶ ಸಮಸ್ಯೆಗೆ ಅಂದ್ರೆ ಈ ಪೈಲ್ಸ್ ಸಮಸ್ಯೆಗೆ ತುಂಬಾ ಒಳ್ಳೆ ರಿಸಲ್ಟ್ ಅನ್ನ ಕೊಡುತ್ತೆ. ನೀವು ಬೆಣ್ಣೆ ತೆಗೆದ ಮಜ್ಜಿಗೆಯನ್ನ ಪ್ರತಿದಿನ 2 ಗ್ಲಾಸ್ ಅಷ್ಟು ಕುಡಿತಾ ಬರಬೇಕು. ಮಜ್ಜಿಗೆಗೆ ಏನಿಲ್ಲ, ಒಂದ್ 2 ಚಿಟಿಕೆಯಷ್ಟು ಉಪ್ಪು ಹಾಕೊಂಡು ಕುಡಿದ್ರೆ ಸಾಕು. ಇದರಿಂದ ನಿಮ್ಮ ಪೈಲ್ಸ್ ಸಮಸ್ಯೆಯ ಲಕ್ಷಣಗಳು ಎಷ್ಟೋ ಪ್ರಮಾಣದಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಮನೆ ಮದ್ದುಗಳಿಂದಾನೂ ನಿಮ್ಮ ಲಕ್ಷಣಗಳೇನಾದ್ರೂ ಕಡಿಮೆ ಆಗ್ತಿಲ್ಲ, ಹಾಗೆ ನಿಮ್ಮ ಸಮಸ್ಯೆ ಕಡಿಮೆ ಆಗ್ತಿಲ್ಲ ಅಂದ್ರೆ ಹತ್ತಿರದ ವೈದ್ಯರ ಬಳಿ ಇದಕ್ಕೆ ಕನ್ಸಲ್ಟೇಷನ್ ತಗೊಳ್ಳಿ.
ಓಕೆ ಡಾಕ್ಟರ್, ಮೂಲವ್ಯಾಧಿ, ಪೈಲ್ಸ್ ಮತ್ತೆ ಫಿಸ್ಟುಲಾ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ತಿಳಿಸ್ಕೊಟ್ಟಿದ್ದೀರಿ, ಧನ್ಯವಾದಗಳು. ಇವತ್ತು ನಾವು ಮೂಲವ್ಯಾಧಿ ಸಮಸ್ಯೆಯ ಬಗ್ಗೆ ತಿಳ್ಕೊಂಡ್ವಿ. ಯಾರಿಗೆಲ್ಲ ಸಮಸ್ಯೆ ಇರೋರು ಒಮ್ಮೆ ಯೋಗವನ ಬೆಟ್ಟ ಚಿತ್ರದುರ್ಗಕ್ಕೆ ಭೇಟಿ ನೀಡಿ ಈ ನಿಮ್ಮ ಸಮಸ್ಯೆಯನ್ನ ಸರಿ ಮಾಡ್ಕೊಳ್ಳಿ. ಅದೇ ರೀತಿ ಆನ್ಲೈನ್ ಕನ್ಸಲ್ಟೇಷನ್ ಕೂಡ ಅವೈಲಬಲ್ ಇರುತ್ತೆ. ನಾವು ಕೊಟ್ಟಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ವಿಚಾರ ಮಾಡ್ಕೊಳ್ಳಿ. ಧನ್ಯವಾದಗಳು.